ನಮಸ್ಕಾರ. ಇವತ್ತಿನ ದಿನ ನಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ಈ ಒಂದು ವಿಡಿಯೋ ಮಾಡೋದಕ್ಕೆ ಕಾರಣ ಏನಂದರೆ, ಆಗಸ್ಟ್ ಮೂವತ್ತನೇ ತಾರೀಕು, ಇದೇ ತಿಂಗಳು ಮೂವತ್ತನೇ ತಾರೀಕು ಅಶ್ವಥ್ ಬಳಗೆರೆ ಅವರು ನಿರ್ಮಾಣ ಮಾಡ್ತಿರೋ ಮಾಡಿರುವಂತಹ ದ ರೂಲರ್ಸ್ ಚಲನಚಿತ್ರ ಎಲ್ಲ ಕರ್ನಾಟಕದಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿನೂ ಬಿಡುಗಡೆ ಆಗ್ತಾಯಿದೆ. ಈ ಒಂದು ಚಲನಚಿತ್ರವನ್ನು ಎಲ್ಲ ಕಡೆ ಜನ ತುಂಬ ಇಷ್ಟಪಟ್ಟು, ಅಂದರೆ ಸಂವಿಧಾನದ ಶಕ್ತಿಯನ್ನು ಹೊಂದಿರುವಂಥ ಒಂದು ಚಲನಚಿತ್ರ ಹಾಗೂ ಬಾಬಾ ಸಾಹೇಬರ ಆಶಯಗಳನ್ನು ತೋರಿಸ್ತಾ ಇರುವಂತಹ ಮೊದಲ ಚಲನಚಿತ್ರ. ಈ ಒಂದು ಚಲನಚಿತ್ರವನ್ನು ಕರ್ನಾಟಕದಾದ್ಯಂತ ಎಲ್ಲ ಕಡೆ ಒಂದು ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ನಮ್ಮ ಕೋಲಾರ ಜಿಲ್ಲೆಯಲ್ಲಿನೂ ಅಷ್ಟೇ ತುಂಬ ದೊಡ್ಡ ರೆಸ್ಪಾನ್ಸ್ ಸಿಗ್ತಾ ಇದೆ, ತುಂಬ ಖುಷಿ ಆಗ್ತಾ ಇದೆ. ಮೂವತ್ತನೇ ತಾರೀಕು ಚಲನಚಿತ್ರ ರಿಲೀಸ್ ಆಗ್ತಾ ಇದ್ದು, ನಮ್ಮ ಈ ಒಂದು ಚಲನಚಿತ್ರದಲ್ಲಿ ನಮ್ಮ ಸೌತ್ ಇಂಡಿಯನ್ ಆ್ಯಕ್ಟರ್ ಆದಂತಹ, ಸಾವಿರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದಂತಹ ಚರಣ್ ರಾಜ್ ಸರ್ ಅವರು ಆಗ್ಬೋದು, ಮತ್ತು ಮಿಸ್ಟರ್ ಇಂಡಿಯಾ ಕಾಮರಾಜ್ ಸರ್ ಅವರಾಗ್ಬೋದು, ಹಾಗೂ ವಿಶಾಲ್ ಅವರಾಗ್ಬೋದು, ಮತ್ತು ರಿತು ಗೌಡ ಆಗ್ಬೋದು, ದುರ್ಗಾ ಬುದ್ಧಿದೀಪ್ ಅವರಾಗ್ಬೋದು, ರಂಗಭೂಮಿ ಕಲಾವಿದರು ಸುಮಾರು ಜನ ಆ್ಯಕ್ಟ್ ಮಾಡಿದ್ದಾರೆ. ಕೋಲಾರದ ಎಲ್ಲ ಭಾಗಗಳಲ್ಲಿನೂ ಚಿತ್ರೀಕರಣ ಮಾಡಿದ್ದೀವಿ. ಇದು ನಮ್ಮ ಸಿನಿಮಾ. ದಯವಿಟ್ಟು ಬಂಗಾರಪೇಟೆ ಜನತೆ ದಯವಿಟ್ಟು ಈ ಸಿನಿಮಾನ ಚಿತ್ರಮಂದಿರದಲ್ಲಿ ನೋಡಿ ಸಿನಿಮಾನ ಗೆಲ್ಲಿಸ್ಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಮನವಿ ಮಾಡ್ತಾಯಿದ್ದೀನಿ. ಅದೇ ರೀತಿ ಈ ಒಂದು ಸ್ಟೋರಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನಡೆದಿರುವಂತಹ ನೈಜ ಘಟನೆ. ಆ ಒಂದು ಘಟನೆಯಲ್ಲಿ ಶೋಷಿತರಿಗೆ ಸಂಬಂಧಪಟ್ಟಂಗೆ ಶೋಷಿ ಶೋಷಿತ ಹೆಣ್ಣು ಮಕ್ಕಳಿಗೆ ಯಾವ ಥರ ಅನ್ಯಾಯ ಮಾಡ್ತಾರೆ, ಅನ್ಯಾಯ ಮಾಡಿರುವಂಥ ಸಂದರ್ಭದಲ್ಲಿ ಅವ್ರ ಜೊತೆ ನಮ್ಮ ಭಾರತ ದೇಶದ ಸಂವಿಧಾನ ಇದ್ದರೆ ಅವ್ರಿಗೆ ಯಾವ ಥರ ಶಕ್ತಿ ತೋರಿಸ್ ಇರುತ್ತೆ ಅಂತ ಹೇಳ್ಬಿಟ್ಟು ತುಂಬ ಅದ್ಭುತವಾಗಿ ತೋರಿಸಿದ್ದೀವಿ. ಎಲ್ಲ ಬಂಗಾರಪೇಟೆ ಮಹಾಜನತೆಯಲ್ಲಿ ನಾನು ಮನವಿ ಮಾಡ್ತಾಯಿದ್ದೀನಿ, ದಯವಿಟ್ಟು ಚಿತ್ರಮಂದಿರಗಳಿಗೆ ಬಂದು ಈ ಸಿನಿಮಾ ನೋಡಿ ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ನಾನು ಮನವಿ ಮಾಡ್ತಾಯಿದ್ದೀನಿ. Thank you so much. Jai Bhim.